ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಕೀರ್ತಿ. ಸೊ ಇನ್ನೂ ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹಾಗೆ ಯಾರು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವೀಡಿಯೋದ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ಕೆಲವರಿಗೆ ಅವ್ರ Skin type ಅಂತ ಗೊತ್ತಿಲ್ಲದೆ ಒಂದಷ್ಟು ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾ ಇರ್ತಾರೆ. ಸೊ ಅದರಿಂದ ಯಾವುದೇ ಥರ ರಿಸಲ್ಟ್ ಸಿಗೋದಿಲ್ಲ. ಫಸ್ಟಿಗೆ ನಾವು ನಮ್ಮ Skin type ಯಾವುದು ಅಂತ ನೋಡ್ಕೋಬೇಕಾಗುತ್ತೆ. ಸೊ ಡ್ರೈಯಾ ಅಥವಾ ನಾರ್ಮಲ್ಲ ಅಥವಾ ಕಾಂಬಿನೇಷನ್ ಸ್ಕಿನ್ನ ಅಥವಾ ಆಯಿಲಿ ಸ್ಕಿನ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಫಸ್ಟಿಗೆ ನಾನು ಹೇಳೋದು ನಿಮ್ಮ Skin type ನ ತಿಳ್ಕೊಳ್ಳಿ ಅಂತ. ಸೊ Skin type ತಿಳ್ಕೊಂಡು ಅದ್ರ ಮೇಲೆ, ಅದ್ರ ಬೇಸಿಸ್ ಮೇಲೆ ನೀವು ಪ್ರಾಡಕ್ಟ್ಸ್ನ ಯೂಸ್ ಮಾಡಬೇಕಾಗತ್ತೆ. ಸೊ ನಾನೀಗ Skin type ಹೇಗೆ ತಿಳ್ಕೊಳ್ಳೋದು ಅಂತ ಹೇಳ್ತೀನಿ. ಫಸ್ಟು ನೀವು ಫೇಸ್ ವಾಶ್ ಮಾಡಬೇಕಾಗುತ್ತೆ. ಸೊ ಅದು ಫೇಸ್ ವಾಶ್ ಆದ್ರೂ ಯೂಸ್ ಮಾಡ್ಬೋದು ಅಥವಾ ನೀವು ಸೋಪ್ ಆದರೂ ಯೂಸ್ ಮಾಡ್ಬೋದು. ಆದಷ್ಟು ಫೇಸ್ ವಾಶ್ ಯೂಸ್ ಮಾಡಿ, ಸೋಪಿಗಿಂತ ಫೇಸ್ ವಾಶ್ ಬೆಟರ್ ಅಂತ ಅನಿಸುತ್ತೆ. ಸೊ ಫೇಸ್ ವಾಶ್ ಎಲ್ಲ ಆದಮೇಲೆ ಒಂದು ಟೆನ್ ಮಿನಿಟ್ಸ್ ಏನೂ ಹಚ್ಬಾರ್ದು ನೀವು. ಯಾವುದೇ ಥರದ ಮಾಯ್ಶ್ಚರೈಸರ್ ಆಗ್ಬೋದು ಅಥವಾ ಯಾವುದೇ ಕ್ರೀಮ್ ಆಗಿರ್ಬೋದು. ಸೊ ಟೆನ್ ಮಿನಿಟ್ಸ್ ಯಾವುದೇ ಥರದ ಕ್ರೀಮ್ ಏನು ಹಚ್ದಲೆ ಟೆನ್ ಮಿನಿಟ್ಸ್ ಆದಮೇಲೆ ನಿಮ್ಮದೇನಾದರೂ ಸ್ಕಿನ್ನು ಡ್ರೈ ಅಂತ ಅನಿಸ್ತಾ ಇದ್ದರೆ, ಅಂದರೆ ಏನಾದ್ರು ಅಂದರೆ ಫುಲ್ಲು ಸ್ಕಿನ್ ಟೈಟ್ ಆಗುವಂಥದ್ದು, ನಾನು ಒಂದು ಇಮೇಜ್ ಹಾಕಿರ್ತೀನಿ ನೋಡ್ಕೊಳ್ಳಿ ಯಾವ ಥರ ಇರುತ್ತೆ. ನಿಮಗೂ ಕೂಡ ಆ ಥರ ಟೈಟ್ ಆಗುವಂಥದ್ದು ಅಥವಾ ವೈಟ್ ವೈಟಿಗೆ ಉಟ್ಬಿಟ್ಟಂಗೆ ಆಗುವಂಥದ್ದು, ಆ ಥರ ಏನಾದರೂ ಆದರೆ ಅದು ಡ್ರೈ ಸ್ಕಿನ್ ಆಗಿರುತ್ತೆ. ಅಕಸ್ಮಾತ್ ನಿಮ್ಗೇನಾದರೂ ಆಯಿಲಿ ಥರ ಅನಿಸ್ತೈತೆ, ನೀವು ಈ ಥರ ಟಚ್ ಮಾಡಿ ನೋಡಿದ್ರೆ ನಿಮ್ಮ ಕೈಗೆಲ್ಲ ಆಯಿಲಿ ಆಯಿಲಿ ಥರ ಆಗುತ್ತೆ. ಸೊ ಅದ್ರದ್ದು ಇಮೇಜ್ ಹಾಕಿರ್ತೀನಿ. ಸೊ ಫುಲ್ ಫುಲ್ ಫೇಸ್ ನಿಮ್ಮದು ಆಯಿಲಿ ಆಯಿಲಿ ಥರ ಅನಿಸ್ತಾ ಇದ್ದರೆ ನೀವು ಟಚ್ ಮಾಡಿ ನೋಡ್ಬೋದು, ಫಿಂಗರ್ಗೆಲ್ಲ ಆಗುತ್ತೆ. ಸೊ ಆ ಥರ ಏನಾದರೂ ಆದರೆ ಅದು ಬಂದು ಆಯಿಲಿ ಸ್ಕಿನ್ ಆಗಿರುತ್ತೆ. ಹಾಗೆ ಏನಾದರೂ ನಿಮ್ಮ ಒಂದು ಕಾಂಬಿನೇಷನ್ ಸ್ಕಿನ್ ಯಾವ ರೀತಿ ಇರುತ್ತೆ ಅಂದರೆ, ಅದು ಬಂದು ಈ ರೀತಿ, ಇದನ್ನೇನಂತೀವಿ, ಈ ಒಂದು ಝೋನ್ನ ನಾವು ಟಿ ಝೋನ್ ಅಂತ ಅಂತೀವಿ. ಸೊ ಇಲ್ಲಿ ಹಾಗೆ ಇಲ್ಲಿ ಒಂದು ಹಣೆ ಮೇಲೆ ಹಾಗೆ ಮೂಗು ಮತ್ತು ಈ ಒಂದು ಚಿನ್ ಏನಿದೆ ಇಲ್ಲಿ ಏನಾದರೂ ಆಯಿಲ್ ಏನಾದರೂ ಆದರೆ ಅದು ಕಾಂಬಿನೇಷನ್. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಡ್ರೈ ಇರುತ್ತೆ, ಈ ಒಂದು ಟಿ ಝೋನಲ್ಲಿ ಮಾತ್ರ ಆಯಿಲಿ ಇರುತ್ತೆ. ಅಂಥ ಸ್ಕಿನ್ನ ನಾವು ಕಾಂಬಿನೇಷನ್ ಸ್ಕಿನ್ ಅಂತ ಕರಿತೀವಿ. ಹಾಗೆ ನಾರ್ಮಲ್ ಸ್ಕಿನ್ ಅಂತ ಅಂದರೆ ಯಾವುದೇ ಥರದ ಡ್ರೈನೂ ಅನಿಸಲ್ಲ, ಹಾಗೆ ಯಾವುದೇ ಥರದ ಆಯ್ಲಿ ಅಂತಲೂ ಅನಿಸಲ್ಲ. ಫುಲ್ಲು ನೀವು ಹೇಗೆ ನಾರ್ಮಲಾಗಿರ್ತೀರ ಅಂದರೆ ಫೇಸ್ ವಾಶ್ ಮಾಡೋಕ್ಕಿಂತ ಮುಂಚೆ ನಿಮ್ಮದು ಸ್ಕಿನ್ ಯಾವ ರೀತಿ ನಾರ್ಮಲಾಗಿರುತ್ತೋ ಫೇಸ್ ವಾಶ್ ಆದಮೇಲೂ ಹಾಗೆ ನಾರ್ಮಲಾಗಿರುತ್ತೆ. ಆ ಥರ ಇದ್ದರೆ ಅದು ನಾರ್ಮಲ್ ಸ್ಕಿನ್ ಆಗಿರುತ್ತೆ. ಸೊ ಆದಷ್ಟು ಫೇಸ್ ವಾಶ್ನ ಯೂಸ್ ಮಾಡಿ, ಸೋಪ್ ಯೂಸ್ ಮಾಡೋದು ಆದಷ್ಟು ಕಮ್ಮಿ ಮಾಡಿ. ಹಾಗೆ ನನ್ನ ಒಂದು Skin type ಒಂದು ಕಾಂಬಿನೇಷನ್ ಸ್ಕಿನ್ನು. ನಂದು ಕೂಡ ಇಲ್ಲಿ ಹಾಗೆ ಇಲ್ಲಿ ಈ ಒಂದು ಟೀ ಝೋನ್ ಏನಿದೆ ಅಲ್ಲಿ ಮಾತ್ರ ನಂದು ಆಯ್ಲಿ ಆಗುತ್ತೆ. ಸ್ವಲ್ಪ ಆಯ್ಲಿ ಇರೋದ್ರಿಂದ ನಂದು ಕೂಡ ಕಾಂಬಿನೇಷನ್ ಸ್ಕಿನ್ನೇ. ಸೊ ಕಾಂಬಿನೇಷನ್ ಸ್ಕಿನ್ಗೆ ಯಾವುದೆಲ್ಲ ಪ್ರಾಡಕ್ಟ್ನ ನಾನು ಯೂಸ್ ಮಾಡ್ತೀನಿ ಅಂತ ಸೊ ನಾನು ಮುಂದೆ ಹೇಳಿದ್ದೀನಿ. ಸೊ ಪೂರ್ತಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸೊ ಹೋಗ್ಬೋದು. ಫಸ್ಟು ನಾನು ಫೇಸ್ ವಾಶಿಂದಲೇ ಸ್ಟಾರ್ಟ್ ಮಾಡ್ತೀನಿ. ನಾನು ಯೂಸ್ ಮಾಡುವಂತಹ ಫೇಸ್ ವಾಶ್ ಬಂದು ಇದು ಸೆಟಾಫಿಲ್ ಅವ್ರದ್ದು ಆಯಿಲಿ ಸ್ಕಿನ್ ಕ್ಲೆನ್ಸರ್ ಅಂತ ಇರುತ್ತೆ. ಸೊ ಈ ಒಂದು ಪ್ರಾಡಕ್ಟ್ಸು ನಾನು ಯೂಸ್ ಮಾಡ್ತಿರೋದು. ಇದರಿಂದ ಫೇಸ್ ವಾಶ್ ಮಾಡಿದಾಗ ನಿಮಗೆ ಯಾವುದೇ ಥರದ ಆಯಿಲ್ ಫೀಲ್ ಅನಿಸಲ್ಲ, ಆಯಿಲ್ನೆಸ್ ಏನಿರಲ್ಲ, ಸೊ ಯಾವುದೇ ಥರದ ಆಯಿಲ್ ಏನೂ ಇರಲ್ಲ ಫೇಸಲ್ಲಿ. ತುಂಬ ಚೆನ್ನಾಗಿದೆ. ನನ್ನ ಸ್ಕಿನ್ ಟೋನ್, ನನ್ನ ಒಂದು ಸ್ಕಿನ್ ಟೈಪ್ಗೆ ತುಂಬ ಯೂಸ್ಫುಲ್ ಆಗಿದೆ ಇದು. ಸೊ ಇದು ಬಂದು ನೀವು ಆನ್ಲೈನಲ್ಲಿ ಚೆಕ್ ಮಾಡಿದ್ರೆ ಕಮ್ಮಿ ಪ್ರೈಸಿಗೆ ಸಿಗುತ್ತೆ. ಆನ್ಲೈನಲ್ಲಾದರೂ ಬೈ ಮಾಡ್ಬೋದು, ಮೆಡಿಕಲ್ ಸ್ಟೋರಲ್ಲಾದರೂ ಬೈ ಮಾಡ್ಬೋದು. ಮೆಡಿಕಲ್ ಸ್ಟೋರಲ್ಲಿ ನೀವು ಯಾವುದೇ ಥರದ ಡಿಸ್ಕೌಂಟ್ ಸಿಗಲ್ಲ, ಬಟ್ ಆನ್ಲೈನಲ್ಲಿ ನೀವು ಯಾವ್ದಾರ ಆಫರ್ ಇದ್ದಾಗ ನೀವು ಪರ್ಚೇಸ್ ಮಾಡ್ಬೋದು. ಇದ್ರದ್ದು ಏನು ರೇಟ್ ಇದೆ ಅದನ್ನು ನಾನು ಸೈಡಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇದು ಬಂದು ಅಮೆಝಾನ್ ಹಾಗೆ ಫ್ಲಿಪ್ಕಾರ್ಟ್, ನೈಕಾ ಯಾವುದ್ರಲ್ಲಿ ಬೇಕಾದರೂ ಸಿಗುತ್ತೆ, ಈಸಿಯಾಗಿ ಬೈ ಮಾಡ್ಬೋದು. ಸೊ ಮೆಡಿಕಲ್ ಸ್ಟೋರಲ್ಲಿ ತೊಗೊಳ್ಳೋದು ಬೆಸ್ಟು. ನಾನು ಕೂಡ ಒಂದೊಂದು ಸಲ ಒಂದೊಂದು ಸಲ ಮೆಡಿಕಲ್ ಸ್ಟೋರಲ್ಲಿ ತಗೋತೀನಿ, ಇಲ್ಲ ಅಂತ ಟೈಮ್ ಇಲ್ಲದೆ ಇದ್ದಾಗ ನಾನು ಆನ್ಲೈನಲ್ಲೇ ಬುಕ್ ಮಾಡ್ಕೋತೀನಿ. ಸೊ ನಿಮಗೇನಾದರೂ ಇದ್ರ ಪ್ರೈಸ್ ಏನಾದರೂ ಜಾಸ್ತಿ ಆಯಿತು ಅಂತ ಅಂದರೆ ನೀವೇನು ಮಾಡಬೇಕು ಅಂದರೆ, ನೀವು ಏನು ಮಾಡಿ ಅಂತ ಅಂದರೆ, ಯಾವುದೇ ಒಂದು ಅಮೆಝಾನ್ ಆಗಿರ್ಬೋದು ಅಥವಾ ಫ್ಲಿಪ್ಕಾರ್ಟ್ ಆಗಿರ್ಬೋದು, ಯಾವುದೇ ಒಂದು ಆ್ಯಪಲ್ಲಿ ಅದರಲ್ಲಿ ವಿಶ್ ಲಿಸ್ಟ್ ಅಂತ ಇರುತ್ತೆ. ಸೊ ಅದರಲ್ಲಿ ನೀವು ಅದನ್ನು ಇಟ್ಕೊಂಡಿರಿ. ಯಾವುದಾದ್ರೂ ಆಫರ್ ಅಥವಾ ಯಾವುದಾದ್ರೂ ಡೀಲ್ ಅಂತ ಏನೋ ನೈಂಟಿ ಪರ್ಸೆಂಟ್ ಆಫ್ ಇರುತ್ತೆ, ಫಿಫ್ಟಿ ಪರ್ಸೆಂಟ್ ಆಫ್ ಇರುತ್ತೆ, ಯಾವುದಾದ್ರೂ ಹಬ್ಬ ಆಗಿರ್ಬೋದು, ಆವಾಗ ತುಂಬ ಕಮ್ಮಿ ಪ್ರೈಸಿಗೆ ನಿಮಗೆ ಸಿಗುತ್ತೆ. ನನಗೂ ಕೂಡ ಇದು ಅರೌಂಡ್ ಸಿಕ್ಸ್ ಫಿಫ್ಟಿ ರುಪೀಸ್ ಏನೋ ಇರ್ಬೋದು. ನನಗೆ ಆನ್ ಯಾವುದಾದ್ರೂ ಆಫರ್ ಇದ್ದಾಗ ಫೈವ್ ಟ್ವೆಂಟಿ ತ್ರೀಗೆಲ್ಲ ಸಿಕ್ಕಿದೆ, ನಾನು ತೊಗೊಂಡಿದ್ದೀನಿ. ಸೊ ಆನ್ಲೈನಲ್ಲಿ ತೊಗೊಂಡ್ರೆ ಒಂದು ಸ್ವಲ್ಪ ಕಮ್ಮಿ ಪ್ರೈಸಿಗೆ ಸಿಗುತ್ತೆ. ಬಟ್ ನೀವು ಮೆಡಿಕಲ್ ಸ್ಟೋರಲ್ಲಿ ತೊಗೋತೀನಿ ಅಂದರೆ ಯಾವುದೇ ಥರದ ನೀವು ಕೊಡೋಕ್ಕಾಗಲ್ಲ. ಎಮ್ ಆರ್ ಪಿ ಎಷ್ಟಿರುತ್ತೋ ನೀವು ಅಷ್ಟೇ ಕೊಡಬೇಕಾಗುತ್ತೆ. ಇದು ಬಂದು ನನ್ನ ಸ್ಕಿನ್ಗೆ ಅಂದರೆ ಕಾಂಬಿನೇಷನ್ ಸ್ಕಿನ್ನವ್ರಿಗೆ ತುಂಬ ಯೂಸ್ ಆಗಿದೆ. ಇದರಲ್ಲಿ ಬಂದು ಜೆಂಟಲ್ ಸ್ಕಿನ್ ಕೇರ್ ಕ್ಲೆನ್ಸರ್ ಕೂಡ ಇದೆ, ಅದನ್ನು ತೊಗೋಬೇಡಿ. ಅಂದರೆ ಅದು ಯಾವ ಸ್ಕಿನ್ ಟೈಪಿಗೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇದು ಬಂದು ಆಯ್ಲಿ ಸ್ಕಿನ್ ಹಾಗೆ ಕಾಂಬಿನೇಷನ್ ಸ್ಕಿನ್ ಅವ್ರು ಕೂಡ ಯೂಸ್ ಮಾಡ್ಬೋದು. ಸೊ ಇಲ್ಲೇ ಬರ್ತಿದೆ combination to oily sensitive skin ಅಂತ, ಸೊ ಅವರು ಇದನ್ನು ಯೂಸ್ ಮಾಡ್ಬೋದು.
ಇದನ್ನು ನಾನು ಆಲ್ಮೋಸ್ಟ್ ಒನ್ ಇಯರಿಂದಲೂ ಯೂಸ್ ಮಾಡ್ತಾಯಿದ್ದೀನಿ. ಸೊ ನನಗೆ ತುಂಬ ಇಷ್ಟ ಆಗಿದೆ. ಈಗ ನಾನು ಫಾರ್ ಚೇಂಜ್ ಇರಲಿ ಅಂದ್ಬಿಟ್ಟು, ಚೇಂಜಸ್ ಇರಲಿ ಅಂದ್ಬಿಟ್ಟು ಇದ್ರದ್ದು ಆಲ್ಟರ್ನೇಟಿವ್ ಆಗಿ ಒಂದು ಫೇಸ್ ವಾಶ್ನ ಈಗ ಜ ಈ ಒಂದು ತ್ರೀ ಫೋರ್ ಡೇಸ್ ಆಯಿತು ತೊಗೊಂಡು, ಅದನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ಅದು ಯಾವುದು ಅಂತ ತೋರಿಸ್ತೀನಿ. ಸೊ ಅದು ಬಂದು ಸಿಂಪಲ್ ಅನ್ನೋ ಒಂದು ಫೇಸ್ ವಾಶು. ಇದು ಕೂಡ ತುಂಬ ಚೆನ್ನಾಗಿದೆ ಅಂತ ತುಂಬ ಕಡೆ ನೋಡಿದ್ದೀನಿ, ಆನ್ಲೈನಲ್ಲೇ ಚೆಕ್ ಮಾಡಿದ್ದೀನಿ, ರೀಲ್ಸಲ್ಲೂ ಆಲ್ಮೋಸ್ಟ್ ನೋಡಿದ್ದೀನಿ. ಸೊ ಇದ್ರ ಬಗ್ಗೆನೂ ರಿವ್ಯೂ ತುಂಬ ಚೆನ್ನಾಗಿ ಬಂದಿದೆ, ಅದರಿಂದ ಇದನ್ನು ಬೈ ಮಾಡಿದ್ದೀನಿ. ಅದಕ್ಕೋಸ್ಕರ ಇದ್ರದ್ದು ಪ್ರೈಸ್ ಕಮ್ಮಿ ಇದೆ. ಸೊ ಇದ್ರದ್ದು ಅಷ್ಟೇ ನಾನು ಸೈಡಲ್ಲಿ ಹಾಕಿರ್ತೀನಿ ಪ್ರೈಸ್ ಎಷ್ಟು ಅಂತ. ಸೊ ಇದ್ರದ್ದು ರಿವ್ಯೂ ನಾನು ಈಗಲೇ ಕೊಡಲ್ಲ, ಯಾಕೆಂದರೆ ನಾನು ಇನ್ನೂ ಇವಾಗ ಇದನ್ನು ತೊಗೊಂಡಿದ್ದೀನಿ. ಸೊ ಇದೊಂದು ಏನಿದೆ, ಇದು ಖಾಲಿ ಆದಮೇಲೆ ನನಗೆ ಏನು ಅನ್ನಿಸ್ತು ಅಂತ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಹೇಳ್ತೀನಿ. ಸೊ ಈಗ ಸದ್ಯಕ್ಕೆ ಇದ್ರ ಬಗ್ಗೆ ನಾನು ಯಾವುದೇ ಥರ ರಿವ್ಯೂ ಕೊಡಲ್ಲ. ಸೊ ನೆಕ್ಸ್ಟ್ ಯೂಸ್ ಆದಮೇಲೆ ನಾನು ನಿಮಗೆ ಇದನ್ನು ಇದ್ರ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಸೊ ಇದು ಬಂದು ಕಾಂಬಿನೇಷನ್ ಮತ್ತು ಆಯಿಲಿ ಸ್ಕಿನ್ ಅವ್ರಿಗೆ ಯಾವ ಫೇಸ್ ವಾಶ್ನ ಯೂಸ್ ಮಾಡಬೇಕು ಅಂತ ಹೇಳಿದ್ದೀನಿ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಯಾವುದು ಅಂತಂದರೆ, ಫೇಸ್ ವಾಶ್ ಆದಮೇಲೆ ಮಾಯ್ಶ್ಚರೈಸರ್ ಹಚ್ಚಲೇಬೇಕು. ಅದಕ್ಕಿಂತ ಮುಂಚೆ ನೀವು ಇನ್ನೂ ಒಂದೆರಡು ಸ್ಟೆಪ್ ಇದೆ, ಅದನ್ನು ಹೇಳ್ತೀನಿ. ಫಸ್ಟು ನಾನು ಟೋನರ್ ಬಗ್ಗೆ ಹೇಳ್ತೀನಿ. ನಾನು ಯೂಸ್ ಮಾಡುವಂತಹ ಟೋನರ್ ಬಂದು ಪ್ಲಮ್ ಅವ್ರದ್ದು ರೈಸ್ ವಾಟರ್ ಮತ್ತು ನಯಾಸಿನಮೈಡ್ ಟೋನರ್ ಅಂತ. ಸೊ ಇದು ಯಾರಿಗೆ ಫೇಸಲ್ಲಿ ತುಂಬ ಪೋರ್ಸ್ ಇದೆ, ಅಲ್ಲಲ್ಲೇ ಅಲ್ಲಲ್ಲೇ ಚುಕ್ಕಿ ಚುಕ್ಕಿ, ಅದರಿಂದಲೂ ನಿಮಗೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಆಗಲೇ ನಾನು ಹೇಳಿದ್ನಲ್ಲ Cetaphil face wash, so Cetaphil cleanser ಆಗಲೇ ಹೇಳ್ದಂಗೆ ಸ್ವಲ್ಪ ಏನಾದರೂ ನಿಮ್ಗೇನಾದರೂ ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ ಇದ್ದರೆ ಅದು ರಿಮೂವ್ ಆಗುತ್ತೆ. ನನಗೂ ಕೂಡ ಸ್ವಲ್ಪ ಅಷ್ಟೇ ಇತ್ತು, ಅದು ಕೂಡ ರಿಮೂವ್ ಆಗಿದೆ ನನಗೆ. ನಿಮಗೇನಾದರೂ ಜಾಸ್ತಿ ಏನಾದರೂ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಏನಾದರೂ ಇದ್ದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಜಾಸ್ತಿ ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ ಇದ್ದರೆ ಏನು ಮಾಡಬೇಕು ಅಂತ. ಈಗ ನಾನು ಈ ಟೋನರ್ನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ನಾನು ಇದನ್ನು ಡೈಲಿ ಯೂಸ್ ಮಾಡಲ್ಲ. ಸೊ ಏಕೆಂದರೆ ನನಗೆ ತುಂಬ ಏನು ಪೋರ್ಸ್ ಇಲ್ಲ. ಯಾರಿಗೆ ಜಾಸ್ತಿ ಪೋರ್ಸ್ ಇದೆ ಫೇಸಲ್ಲಿ, ಸೊ ಅವರು ಈ ಒಂದು ಟೋನರ್ನ ಯೂಸ್ ಮಾಡ್ಬೋದು. ಪ್ಲಮ್ ಅವ್ರದ್ದು ತುಂಬ ಚೆನ್ನಾಗಿದೆ. ಇದು ನನ್ನೊಂದು ಸೆಕೆಂಡ್ ಬಾಟಲ್. ಇದು ನನಗೆ ತುಂಬ ಇಷ್ಟ ಆಗಿದೆ. ನಾನು ಡೈಲಿ ಯೂಸ್ ಮಾಡಲ್ಲ, ಆಗಲೇ ಹೇಳ್ದಂಗೆ. ನನಗೆ ಪೋರ್ಸ್ ಆಲ್ಮೋಸ್ಟ್ ಕಮ್ಮಿ ಆಗಿದೆ, ಅದರಿಂದ ನಾನು ಇನ್ನೂ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಡೈಲಿ you ನಿಮಗೇನಾದರೂ ಜಾಸ್ತಿ ಏನಾದರೂ ಪೋರ್ಸ್ ಇದ್ದರೆ ನೀವು ಡೈಲಿ ಯೂಸ್ ಮಾಡ್ಬೋದು. ನನಗೆ ಜಾಸ್ತಿ ಏನು ಪೋರ್ಸ್ ಇಲ್ಲದೆ ಇರೋ ಕಾರಣ ನಾನು ಅವಾಗವಾಗ ಯೂಸ್ ಮಾಡ್ತೀನಿ. ಸೊ ಇದನ್ನು ನೀವು ತಗೊಳ್ಳೇಬೇಕು ಅಂತೇನಿಲ್ಲ. ಪೋರ್ಸ್ ಇರೋರು ಆದಷ್ಟು ಟೋನರ್ನ ಯೂಸ್ ಮಾಡಿ. ಆ ಪೋರ್ಸಿಂದಲೇ ನಿಮಗೆ ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸ್ ಆಗೋ ಚಾನ್ಸಸ್ ಇರುತ್ತೆ. ಡಸ್ಟ್ ಎಲ್ಲ ಆ ಒಂದು ಪೋರ್ಸ್ ಒಳಗೆ ಸೇರ್ಕೊಳ್ಳೋದ್ರಿಂದ ನಿಮಗೆ ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಬರುತ್ತೆ. ಅದರಿಂದ ಟೋನರ್ನ ಯೂಸ್ ಮಾಡಿ ಬ್ಲ್ಯಾ ಯಾರಿಗಾದ್ರೂ ಪೋರ್ಸ್ ಜಾಸ್ತಿ ಇದ್ದರೆ. ಇಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡ್ಬೋದು ನೀವು. ಸೊ ಇದು ಎರಡನೇ ಪ್ರಾಡಕ್ಟು. ಸೊ ಈಗ ಫೇಸ್ ವಾಶ್ ಆಯಿತು ಮತ್ತು ಟೋನರ್ ಬಗ್ಗೆ ಹೇಳಾಯಿತು. ನೆಕ್ಸ್ಟ್ ಬಂದು ಸೆರಮ್ ಬಗ್ಗೆ ಹೇಳ್ತೀನಿ. ಸೆರಮ್ ಬಂದು ನೀವು ನಿಮ್ಮ Skin type ನೋಡಿ ಯೂಸ್ ಮಾಡಬೇಕಾಗತ್ತೆ. ಹಾಗೆ ನಿಮ್ಗೆ ಏನಾದರೂ ಆ್ಯಕ್ನಿ ಏನಾದರೂ ಇದ್ದರೆ ಅದು ಬೇರೆ ಥರ ಇದೆ. ತುಂಬ ತುಂಬ ವೆರೈಟೀಸ್ ಆಫ್ ಸೆರಮ್ಸ್ಗಳಿದ್ದಾವೆ. ನಿಮಗೆ ಯಾವುದು ಬೇಕು, ನಿಮಗೆ ಯಾವುದು ಅವಶ್ಯಕತೆ ಇದೆ ಅಂತ ಅನಿಸುತ್ತೋ ಆ ಒಂದು ಸೆರಮ್ನ ಯೂಸ್ ಮಾಡಿ. ನನಗೆ ಯಾವುದೇ ಥರದ ಆ್ಯಕ್ನಿ ಪ್ರಾಬ್ಲಮ್ಸ್ ಇಲ್ಲ, ಯಾವುದೇ ಥರದ ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಆ ಥರ ಪ್ರಾಬ್ಲಮ್ ಏನಿಲ್ಲ. ಏನಾದರೂ ಬ್ರೈಟ್ನೆಸ್ಗೋಸ್ಕರ ಇರಲಿ ಅನ್ನೋದಕ್ಕೋಸ್ಕರ ನಾನು ಈ ಒಂದು ಸೆರಮ್ನ ಯೂಸ್ ಮಾಡ್ತಿದ್ದೆ. ಯಾವ ಸೆರಮ್ ಅಂತ ಅಂದರೆ ಇದು ಕೂಡ ಪ್ಲಮ್ ಅವ್ರದ್ದು ಯೂಸ್ ಮಾಡ್ತಾ ಇರುವಂತಹ ಸೆರಮ್ ಬಂದು. ನಾನು ಆಲ್ರೆಡಿ ಮಿನಿಮಲಿಸ್ಟ್ ಅವ್ರದ್ದು ಕೂಡ ನಾನು ಯೂಸ್ ಮಾಡಿದ್ದೀನಿ. ಅದು ಕೂಡ ನನಗೆ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ನಾನು ಈಗ ಸದ್ಯಕ್ಕೆ ಪ್ರೆಸೆಂಟಲ್ಲಿ ನಾನು ಯೂಸ್ ಮಾಡ್ತಿರೋದು ಬಂದು ಪ್ಲಮ್ ಅವ್ರದ್ದು. ನಾನು ಆಗಲೇ ಏನು ಟೋನರ್ನ ಹೇಳಿದೆ, ಸೊ ಅದೇ ಅದೇ ಬ್ರ್ಯಾಂಡಿಂದು ಪ್ಲಮ್ ಅವ್ರದ್ದು ರೈಸ್ ವಾಟರ್ ಮತ್ತು ನಯಾಸಿನಮೈಡ್ ಸೆರಮ್ನ ನಾನು ಯೂಸ್ ಮಾಡ್ತೀನಿ. ಸೊ ನಿಮಗೇನಾದರೂ ಆ್ಯಕ್ನಿ ಪ್ರಾಬ್ಲಮ್ ಇದ್ದರೆ ಯಾವ ಸೆರಮ್ನ ಯೂಸ್ ಮಾಡಬೇಕು, ಹಾಗೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಇದ್ದರೆ ಯಾವ ಸೆರಮ್ನ ಯೂಸ್ ಮಾಡಿದ್ರೆ ಬೆಟರ್ ಅನಿಸುತ್ತೆ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಯಾರಿಗಾದ್ರೂ ಬೇಕು ಅಂದರೆ ಸೊ ಕಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ಹೇಳ್ತೀನಿ. ಸೊ ಈಗ ನಾನು ಸದ್ಯಕ್ಕೆ ಯೂಸ್ ಮಾಡ್ತಿರೋದು ಬಂದು ಈ ಒಂದು ಪ್ಲಮ್ ಅವ್ರದ್ದು. ಇದ್ರದ್ದು ಕೂಡ ಪ್ರೈಸ್ ಏನು ಅಂತ ನಾನು ಸೈಡಲ್ಲಿ ಹಾಕಿರ್ತೀನಿ. ಇದರಿಂದ ಏನು ಯೂಸ್ ಆಗ್ತಿದೆ ಅಂತಂದರೆ, ಯಾವುದೇ ಥರದ ನನಗೆ ಪಿಗ್ಮೆಂಟೇಷನ್ ಆಗಲಿ, ಆ್ಯಕ್ನಿ ಪ್ರಾಬ್ಲಮ್ ಆಗಲಿ, ವೈಟ್ ಹೆಡ್ಸ್ ಆಗಲಿ, ಬ್ಲ್ಯಾಕ್ ಹೆಡ್ಸ್ ಆಗಲಿ ಇಲ್ಲ. ಸೊ ಜಸ್ಟ್ ನೋಡೋಣ ಯಾವ ರೀತಿ ಇರುತ್ತೆ ಅನ್ನೋದಕ್ಕೋಸ್ಕರ ತಗೊಂಡಿದ್ದಷ್ಟೇ. ನಿಮಗೇನಾದರೂ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ, ಈಗ ನಾನು ಏನೆಲ್ಲ ಹೇಳ್ದೆ ಪಿಗ್ಮೆಂಟೇಷನ್, ಆ್ಯಕ್ನಿ ಪ್ರಾಬ್ಲಮ್ಸ್ ಎಲ್ಲ, ಸೊ ಅದಕ್ಕೆ ಯಾವುದೆಲ್ಲ ಸೆರಮ್ನ ಯೂಸ್ ಮಾಡಿದ್ರೆ ಒಳ್ಳೆಯದು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಸೊ ಇದು ಬಂದು ಪ್ಲಮ್ದು. ಸೊ ನೆಕ್ಸ್ಟ್ ನಾನು ಫೇಸ್ ವಾಶ್ ಆಯಿತು, ಟೋನರ್ ಆಯಿತು, ಸೆರಮ್ ಆಯಿತು. ನೆಕ್ಸ್ಟು ಮಾಯ್ಶ್ಚರೈಸರು. ಇದು ಕೂಡ ತುಂಬ ಅಂದರೆ ತುಂಬ ಇಂಪಾರ್ಟೆಂಟು ಮಾಯ್ಶ್ಚರೈಸರ್ ಹಚ್ಚೋದು. ಇದು ಕೂಡ ನೀವು Skin type ಗೊತ್ತಿಲ್ಲದಲೇ ಹಾಕೋಕೆ ಹೋದರೆ ನಿಮಗೆ ಅದು ಚೆನ್ನಾಗಿ ಅನಿಸಲ್ಲ. ಸೊ Skin type ತಿಳ್ಕೊಂಡು ನೀವು ಈ ಒಂದು ಮಾಯ್ಶ್ಚರೈಸರ್ನ ಯೂಸ್ ಮಾಡಿ. ಸೊ ನಾನು ಯೂಸ್ ಮಾಡ್ತಾ ಇರುವಂತಹ ಮಾಯ್ಶ್ಚರೈಸರ್ ಬಂದು ಸೊ ಈ ಒಂದು ಮಾಯ್ಶ್ಚರೈಸರ್ ಮಿನಿಮಲಿಸ್ಟ್ ಅವ್ರದ್ದು ವೈಟಮಿನ್ ಬಿ ಫೈವ್ ಅನ್ನೋ ಅಂತಹ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ತುಂಬ ವೆರೈಟೀಸ್ ಆಫ್ ಮಾಯ್ಶ್ಚರೈಸರ್ಸ್ ಇದೆ. ನನಗೆ ಯೂಸ್ ಆಗ್ತಿರುವಂತಹ ಮಾಯ್ಶ್ಚರೈಸರ್ ಬಂದು ವೈಟಮಿನ್ ಬಿ ಫೈವ್ ಮಿನಿಮಲಿಸ್ಟ್ ಅವ್ರದ್ದು. ಇದು ಬಂದು ಕಾಂಬಿನೇಷನ್ ಮತ್ತು ಆಯ್ಲಿ ಸ್ಕಿನ್ ಅವ್ರಿಗೆ, ಆಗಲೇ ಹೇಳ್ದಂಗೆ.
ನಿಮಗೆ ಆಯಿಲಿ ಸ್ಕಿನ್ ಅವ್ರಿಗೆ ಬೇಕು ಅಂದರೆ ಪಾಂಡ್ಸ್ ಅವ್ರದ್ದು ಸೂಪರ್ ಜೆಲ್ ಅಂತ ಬರುತ್ತೆ, ಅದು ಕೂಡ ತುಂಬ ಚೆನ್ನಾಗಿದೆ. ಇದೇನಾದರೂ ನಿಮಗೆ ಕಾಸ್ಟ್ ಏನಾದರೂ ಪ್ರೈಸ್ ಜಾಸ್ತಿ ಆಯಿತು ಅಂತಂದರೆ ನೀವು ಆಲ್ಟರ್ನೇಟಿವ್ ಆಗಿ ನೀವು ಅದನ್ನು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಹಾಗೆ ಡಾಟ್ ಆ್ಯಂಡ್ ಕೀ ಅವ್ರದ್ದು ಕೂಡ ತುಂಬ ಚೆನ್ನಾಗಿರುತ್ತೆ ಪ್ರಾಡಕ್ಟ್ಸು, ನೀವು ಅದನ್ನು ಕೂಡ ಯೂಸ್ ಮಾಡ್ಬೋದು. ನಿಮ್ಮದು ಕಾಂಬಿನೇಷನ್ ಆಯಿಲಿ ಸ್ಕಿನ್ ಆಗಿರೋದ್ರಿಂದ ಆದಷ್ಟು ಜೆಲ್ ಟೈಪ್ ಇರೋವಂತಹ ಮಾಯ್ಶ್ಚರೈಸರ್ನ ಯೂಸ್ ಮಾಡಿ. ಈ ಕ್ರೀಮ್ ಬೇಸ್ಡ್ ಎಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಕ್ರೀಮ್ ಬೇಸ್ಡ್ ಎಲ್ಲ ಯೂಸ್ ಮಾಡೋದು ಯಾವ ಸ್ಕಿನ್ ಟೈಪ್ಗೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈಗ ಜಸ್ಟ್ ನಾನು ಕಾಂಬಿನೇಷನ್ ಮತ್ತು ಆಯಿಲಿ ಸ್ಕಿನ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ನಿಮಗೆ ಇದು ತುಂಬ ಸೂಟ್ ಆಗಿದೆ. ಇದನ್ನು ಕೂಡ ನಾನು six month already six month ಆಗಿದೆ ಮಂತ್ಸ್ ಆಗಿದೆ ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನನಗೊಂದು ಒಳ್ಳೆ ರಿಸಲ್ಟ್ನ ಕೊಟ್ಟಿದೆ. ಇದನ್ನು ಹಾಕಿ ಇದನ್ನು ಅಪ್ಲೈ ಮಾಡಿದ ತಕ್ಷಣ ನಿಮ್ಗೆ ಯಾವುದೇ ಥರದ ಆಯಿಲಿ ಅನಿಸಲ್ಲ, ಬೇಗ ಅಬ್ಸರ್ಬ್ ಆಗುತ್ತೆ ಸ್ಕಿನ್ನಲ್ಲಿ. ಅದರಿಂದ ನಿಮಗೆ ಆಯಿಲಿ ಫೀಲ್ ಏನು ಅನಿಸಲ್ಲ. ಸೊ ಆಯಿಲಿ ಸ್ಕಿನ್ ಮತ್ತು ಕಾಂಬಿನೇಷನ್ ಸ್ಕಿನ್ನವರು ಆರಾಮಾಗಿ ಯೂಸ್ ಮಾಡ್ಬೋದು. ಇದ್ರದ್ದು ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ನಾನು ಇನ್ನೂ ಓಪನ್ ಕೂಡ ಮಾಡಿಲ್ಲ, ಒಂದು ಖಾಲಿಯಾಗಿತ್ತು. ಸೊ ಇದನ್ನು ತರಿಸ್ಕೊಂಡೆ. ಸೊ ಕಾಣಿಸ್ತಿರ್ಬೋದು ನಿಮಗೆ, ನೋಡ್ತಿರ್ಬೋದು ಈ ಥರ ಕಾಣಿಸುತ್ತೆ ನಿಮಗಿದು. ಕ್ರೀಮ್ ಬೇಸ್ಡಾಗಿ ಕಾಣಿಸುತ್ತೆ, ಬಟ್ ನೀವು ಅಪ್ಲೈ ಮಾಡಿದಾಗ ನಿಮಗೆ ಆ ಥರ ಏನೂ ಅನಿಸಲ್ಲ. ನೋಡ್ತಿರ್ಬೋದು ನೋಡ್ತಿರ್ಬೋದು ಯಾವುದೇ ಥರದ ಆಯಿಲಿ ಅನಿಸಲ್ಲ, ಸ್ವಲ್ಪ ಗ್ಲೋ ಕೂಡ ಬರುತ್ತೆ ಇದು ಹಚ್ಕೊಂಡಾಗ. ನನ್ನ ನನ್ನ ಸ್ಕಿನ್ ಟೈಪ್ಗೆ ತುಂಬ ಚೆನ್ನಾಗಿ ಇದು ಸೂಟ್ ಆಗಿದೆ. ಸೊ ನೀವು ಕೂಡ ಇದನ್ನು ಯೂಸ್ ಅಂತಂದರೆ ಪ್ಯಾಚ್ ಟೆಸ್ಟ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಆ ಪ್ರಾಡಕ್ಟ್ನ ಫಸ್ಟಿಗೆ ನೀವು ಕಮ್ಮಿ ಕ್ವಾಂಟಿಟೀಸಲ್ಲೇ ನೀವು ತಗೊಳ್ಳಿ, ಜಾಸ್ತಿ ಕ್ವಾಂಟಿಟೀಸಲ್ಲಿ ತಗೊಳಕ್ಕೆ ಹೋಗಬೇಡಿ. ಸ ಇದು ಬಂದು ಫಿಫ್ಟಿ ಗ್ರಾಮ್ ಇದೆ. I think ಇದರಲ್ಲಿ ಇಷ್ಟೇ ಅನಿಸುತ್ತೆ, ಫಿಫ್ಟಿ ಗ್ರಾಮ್ಗಿಂತ ಕಮ್ಮಿ ಇರೋದು ಡೌಟು. ಸೊ ಕಮ್ಮಿ ಪ್ರಾಡಕ್ಟ್ ಕ್ವಾಂಟಿಟೀಲಿ ಇರೋವಂಥದ್ದನ್ನೇ ತೊಗೊಂಡು ನೀವು ಫಸ್ಟು ಒಂದು ಸಲ ಟ್ರೈ ಮಾಡಿ ನೋಡಿ ನಿಮಗೆ ಹೇಗೆ ಅನಿಸುತ್ತೆ ಅಂತ. ಆಮೇಲೆ ನೀವು ನೀವು ಯೂಸ್ ಮಾಡಿ. ಮುಂಚೆನೇ ನೀವು ಜಾಸ್ತಿ ಕ್ವಾಂಟಿಟಿಲಿ ತೊಗೊಂಡು ನಿಮ್ಮ ಸ್ಕಿನ್ ಟೈಪ್ಗೆ ಏನಾದರೂ ಅದೇನಾದರೂ ಸರಿ ಹೋಗಲಿಲ್ಲ ಅಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ಅಮೌಂಟ್ ಕೂಡ ವೇಸ್ಟ್ ಆಗುತ್ತೆ, ಪ್ರಾಡಕ್ಟ್ ಕೂಡ ವೇಸ್ಟ್ ಆಗುತ್ತೆ. ಸೊ ಅದಕ್ಕೆ ಕಮ್ಮಿ ಕ್ವಾಂಟಿಟಿಲಿ ತಗೊಳ್ಳಿ. ಹಾಗೆ patch test important. So patch test ಹೇಗೆ ಮಾಡ್ತೀರಾ ಅಂದರೆ, ಈಗ ನಾನು ಏನು ತೋರಿಸ್ದೆ ಹಾಗೆ ಸ್ವಲ್ಪ ಪ್ರಾಡಕ್ಟ್ಸ್ನ ತೊಗೊಂಡು ಕೈ ಮೇಲೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಡಿ. ಅದೇನಾದರೂ ನಿಮಗೆ ಯಾವುದೇ ಥರದ ಉರಿ ಆಗೋದು, ಇರಿಟೇಷನ್ ಆಗೋದು ಏನೋ ಆಗಲಿಲ್ಲ ಅಂತ ಅಂದರೆ ನೀವು ಆರಾಮಾಗಿ ಫೇಸಿಗೆ ಹಾಕೋಬೋದು. ಹಾಗೆ ನಿಮ್ಮ ಒಂದು ಆ ಪ್ರಾಡಕ್ಟ್ನ ತಗೊಂಡು ಇಲ್ಲಿ ನೆಕ್ ಹತ್ರ ಏನಿದೆ ಅಲ್ಲೂ ಕೂಡ ಒಂದು ಸ್ವಲ್ಪ ಹಾಕೊಂಡು ನೋಡಿ, ಅಲ್ಲೂ ಏನಾದರೂ ನಿಮ್ಗೆ ಇರಿಟೇಷನ್ ಆಗಿಲ್ಲ ಅಂತ ಅಂದರೆ ಆ ಪ್ರಾಡಕ್ಟ್ನ ನೀವು ಯೂಸ್ ಮಾಡ್ಬೋದು. ಸೊ ಇದು ಮಾಯ್ಶ್ಚರೈಸರ್. ನೆಕ್ಸ್ಟ್ ಪ್ರಾಡಕ್ಟ್ ಏನು ಯೂಸ್ ಮಾಡ್ತೀನಿ ಅಂತ ಹೇಳ್ತೀನಿ. ಈಗ ಹೇಳ್ತಿರೋ ಪ್ರಾಡಕ್ಟ್ ಬಂದು ತುಂಬ ಇಂಪಾರ್ಟೆಂಟ್ ಪ್ರಾಡಕ್ಟು. ನೀವು ಇದನ್ನು ಯೂಸ್ ಮಾಡಲೇಬೇಕು. ಈಗ ಇಷ್ಟೆಲ್ಲ ನೀವು ಹಾಕ್ಕೊಂಡು, ನನಗೆ ಏನು ಹೇಳಿದೆ, ಫೇಸ್ ವಾಶು, ಟೋನರು, ಸೆರಮ್ ಆಗಿರ್ಬೋದು, ಮಾಯ್ಶ್ಚರೈಸರ್ ಆಗಿರ್ಬೋದು, ಇದೆಲ್ಲನೂ ಹಾಕ್ಕೊಂಡು ಈ ಒಂದು ಪ್ರಾಡಕ್ಟ್ನ ನೀವು ಹಾಕ್ಕೊಂಡಿಲ್ಲ ಅಂತಂದರೆ ಇದೆಲ್ಲ ಹಾಕ್ಕೊಂಡಿದ್ದು ವೇಸ್ಟ್ ಅಂತಲೇ ಹೇಳ್ಬೋದು. ಸೊ ಏನಪ್ಪ ಅಂತಂದರೆ sunscreen. So sunscreen is the must ಅಂತಲೇ ಹೇಳ್ತೀನಿ. ಅದು ಹಾಕ್ಕೊಂಡಿಲ್ಲ ಅಂತಂದರೆ ನೀವು ಇಷ್ಟೆಲ್ಲ ಹಾಕಿದ್ದು ನಿಜವಾಗ್ಲೂ ವೇಸ್ಟ್ ಆಗುತ್ತೆ. ಅದರಲ್ಲೂ ಈ ಸಮ್ಮರಲ್ಲಿ ನೀವು ಸನ್ಸ್ಕ್ರೀನ್ ಯೂಸ್ ಮಾಡಿಲ್ಲ ಅಂದರೆ ನಿಮ್ಮ ಸ್ಕಿನ್ ಹಾಳಾಗೋದಂತೂ ಗ್ಯಾರಂಟಿ. ನಾನು ಯಾವ್ದು ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ ಅಂತ ಅಂದರೆ ಡಾಟ್ ಆ್ಯಂಡ್ ಕೀ ಅವ್ರದ್ದು ಯೂಸ್ ಮಾಡ್ತಾಯಿದ್ದೀನಿ. ವಾಟರ್ ಮೆಲನ್ ಕೂಲಿಂಗ್ ಸನ್ಸ್ಕ್ರೀನ್ ಅಂತ ಇದು ಬಂದು S P F fifty P A fifty plus P A plus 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 ಇದೆ. ಸೊ ಇದು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸನ್ಸ್ಕ್ರೀನ್ ಅಂದರೆ ಕೆಲವ್ರಿಗೆ ಇಷ್ಟನೇ ಆಗಲ್ಲ. ಯಾಕೆ ಅಂತ ಅಂದರೆ ವೈಟ್ ಕಾಸ್ಟ್ ಬಿಡುತ್ತೆ ಮತ್ತು ಆಯ್ಲಿ ಆಯ್ಲಿ ಅನಿಸುತ್ತೆ. ಈಗ ಏನು ಫೇಸ್ ವಾಶ್ ಮಾಡ್ಕೊಂಡು ಬಂದಿರ್ತೀವಿ, ಅದು ಹಚ್ಕೊಂಡ್ಮೇಲೆ ಮತ್ತೆ ಫೇಸ್ ವಾಶ್ ಮಾಡೋ ಥರ ಅಷ್ಟು ವೈಟ್ ಕಾಸ್ಟ್ ಬಿಡುತ್ತೆ, ನನಗೆ ಇಷ್ಟನೇ ಆಗಲ್ಲ ಅಂತ ಅನ್ನೋರು ಕೂಡ ಇದ್ದೀರಾ. ನಾನು ಕೂಡ ನನಗೆ ಒಂಚೂರು ಇಷ್ಟ ಆಗ್ತಿರಲಿಲ್ಲ ಸನ್ಸ್ಕ್ರೀನ್ ಹಚ್ಚೋದು. ಅದೇ ವೈಟ್ ಕಾಸ್ಟ್ ಬಿಡ್ತಿ ವೈಟ್ ಕಾಸ್ಟ್ ಬಿಡ್ತಿತ್ತು ಮತ್ತು ಆಯ್ಲಿ ಆಯ್ಲಿ ಅನಿಸ್ತಾಯಿತ್ತು, ನನಗೂ ಇಷ್ಟ ಆಗ್ತಿರಲಿಲ್ಲ. ಬಟ್ ಈ ಒಂದು ಸನ್ಸ್ಕ್ರೀನ್ನ ನಾನು ತೊಗೊಂಡು ಟ್ರೈ ಮಾಡಿದೆ, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಯಾವುದೇ ಥರದ ವೈಟ್ ಕಾಸ್ಟು ಬಿಡಲ್ಲ, ಹಾಗೆ ಆಯ್ಲಿ ಅಂತಲೂ ಅನಿಸಲ್ಲ, ತುಂಬ ಚೆನ್ನಾಗಿ ಅಬ್ಸರ್ಬ್ ಆಗುತ್ತೆ. ಎಕ್ಸಾಂಪಲ್ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಸೊ ಫಸ್ಟು ನೀವು ಸನ್ಸ್ಕ್ರೀನ್ ಯೂಸ್ ಮಾಡ್ತಿದ್ದೀರಾ ಅಂದರೆ ಸ್ವಲ್ಪ ಶೇಕ್ ಮಾಡಿ, ನೆಕ್ಸ್ಟ್ ಇದನ್ನು ಯೂಸ್ ಮಾಡ್ಕೊಳ್ಳಿ. ನಾನು ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ಬೇಗ ಅಬ್ಸರ್ಬ್ ಆಗಿಬಿಡುತ್ತೆ, ಯಾವುದೇ ಥರದ ವೈಟ್ ಕಾಸ್ಟ್ ಬಿಡೋದೇ ಇಲ್ಲ. ನನಗಂತೂ ತುಂಬ ಇಷ್ಟ ಆಯ್ತಿದು. ಸೊ ಇಲ್ಲಿ ನೋಡ್ತಿರ್ಬೋದು, ಯಾವುದೇ ಥರದ ವೈಟ್ ಕಾಸ್ಟ್ ಬಿಟ್ಟಿಲ್ಲ ಮತ್ತು ಗ್ಲೋ ಕೂಡ ಬರುತ್ತೆ ಇದನ್ನ ಹಾಕೋದ್ರಿಂದ. ಸೊ ನನಗೆ ಅಂದರೆ ತುಂಬ ಇಷ್ಟ ಆಯಿತು. ಈ ಒಂದು ಈ ಒಂದು ಸಮ್ಮರಲ್ಲಿ ನೀವು ಸನ್ಸ್ಕ್ರೀನ್ ಹಚ್ಕೊಳ್ಳದೆ ಆ ಹೊರಗಡೆ ಹೋಗಲೇಬೇಡಿ. ಹಾಗೆ ನೀವು ಹೊರಗಡೆ ಹೋಗ್ತಾ ಇದ್ದೀನಿ ಅಂತ ಸನ್ಸ್ಕ್ರೀನ್ ಹಚ್ಕೊಳ್ಳೋದಲ್ಲ, ಮನೇಲಿದ್ದರೂ ಕೂಡ ನೀವು ಸನ್ಸ್ಕ್ರೀನ್ ಹಚ್ಕೋಬೇಕಾಗುತ್ತೆ. ಸೊ ಯಾಕೆಂದರೆ ಲೈಟ್ ಬೆಳಕಿರುತ್ತೆ ಅಥವಾ ಬೆಳಕಂತೂ ಇದ್ದೇ ಇರುತ್ತೆ ಮನೇಲಿ. ಸೊ ನೀವು ಮಾರ್ನಿಂಗ್ ಇದನ್ನು ಹಚ್ಕೊಳ್ಳೋದು ಒಳ್ಳೆಯದು. ಅದರಲ್ಲಿ ಈ ಸಮ್ಮರಲ್ಲಿ ನೀವು ಹಚ್ಕೊಳ್ಳೇಬೇಕು. ಅದು ಏನು ಪ್ರಾಬ್ಲಮ್ ಇಲ್ಲ. ಇದರಲ್ಲಿ ಇಷ್ಟೇ ಹಾಕೋಬೇಕು ಅಂತ ಏನಿಲ್ಲ, ಜಾಸ್ತಿ ಹಾಕೊಂಡಷ್ಟು ನಿಮ್ಮ ಸ್ಕಿನ್ ಪ್ರೊಟೆಕ್ಟ್ ಆಗುತ್ತೆ ಯು ವಿ ರೇಸಿಂದ. ಸೊ ನನಗೆ ತುಂಬ ಇಷ್ಟ ಆಗಿದೆ. ಇದ್ರದ್ದು ಪ್ರೈಸ್ನ ನಾನು ಸೈಡಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸೊ ಹಾಗೆ ಈಗ ಇದಿಷ್ಟು ನಮ್ಮ ಒಂದು ಫೇಸಿಗಾಯಿತು. ಸೊ ಫೇಸಲ್ಲಿ ಹಾಗೆ ಲಿಪ್ ಬಾಮ್ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟು. ನಾನು ಯೂಸ್ ಮಾಡ್ತಾ ಇರೋಂತಹ ಲಿಪ್ ಬಾಮ್ ಯಾವುದು ಅಂತಂದರೆ ಸೊ ವಿಶ್ ಕೇರ್ ಅವ್ರದ್ದು.
ಸೊ ಇದು ವಿಶ್ ಕೇರ್ ಅವ್ರದ್ದು, ಕಾಣಿಸ್ತಾ ಇದೆಯಾ ಏನೋ ಗೊತ್ತಿಲ್ಲ. ಸೊ ವಿಶ್ ಕೇರ್ ಅವ್ರದ್ದು ಸೆರಮೈಡ್ ಲಿಪ್ ಬಾಮ್ ಅಂತ. ಸೊ ನನಗಂತೂ ಇದು ತುಂಬ ಇಷ್ಟ ಆಗಿದೆ. ಯಾರಿಗಾದ್ರೂ ಡಾರ್ಕ್ ಲಿಪ್ ಏನಾದರೂ ಇದ್ದರೆ ಸೊ ಇದನ್ನು ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ನನಗೂ ಕೂಡ ಡಾರ್ಕ್ ಲಿಪ್ಸ್ ಇತ್ತು. ಸೊ ಆಲ್ಮೋಸ್ಟ್ ಕಮ್ಮಿ ಆಗ್ತಾ ಬಂದಿದೆ, ಪೂರ್ತಿ ಕಮ್ಮಿ ಆಗಿದೆ ಅಂತ ಹೇಳಲ್ಲ, ಆಲ್ಮೋಸ್ಟ್ ಕಮ್ಮಿ ಆಗಿದೆ. ಪಿ ಇದು ಹಚ್ಕೊಂಡಾಗ ಪಿಂಕಿಶ್ ಬರುತ್ತೆ. ಇದು ಆಲ್ಮೋಸ್ಟ್ ಖಾಲಿ ಮಾಡಿದ್ದೀನಿ. ಸೊ ನೋಡಲಿಕ್ಕೆ ಈ ರೀತಿ ಕಾಣಿಸುತ್ತೆ. ಸೊ ಇದನ್ನು ಮಾರ್ನಿಂಗ್ ಮತ್ತು ನೈಟ್ ನಾನು ಯೂಸ್ ಮಾಡ್ತೀನಿ. ಹಾಗೆ ಈವ್ನಿಂಗ್ ಕೂಡ ಫೇಸ್ ವಾಶ್ ಮಾಡಿದಾಗ ಆಗಲೂ ಕೂಡ ಹಚ್ಕೋತೀನಿ, ಹಾಗೆ ನೈಟ್ ಕೂಡ ನಾನು ಹಚ್ಕೊಂಡು ಮಲ್ಕೋತೀನಿ. ಆದಷ್ಟು ಯೂಸ್ ಮಾಡಿ. ನೀವೀಗ ಒಂದು ಸಲ ಹಚ್ಕೊಂಡು, ಈಗ ನಾನು ಏನು ಹೇಳಿದೆ ಈ ಪ್ರಾಡಕ್ಟ್ಸ್ನೆಲ್ಲ ಒಂದು ಸಲ ಯೂಸ್ ಮಾಡಿ ರಿಸಲ್ಟ್ ಸಿಕ್ಕಿಲ್ಲ ಅಂತ ನೀವು ಅಂದರೆ ಅದು ಪ್ರಾಡಕ್ಟ್ಸ್ದು ತಪ್ಪಿರಲ್ಲ, ನಿಮ್ಮದೇ ಇರುತ್ತೆ. ಯಾಕೆಂದರೆ ಒಂದು ಸಲ ಯೂಸ್ ಮಾಡಿದ ತಕ್ಷಣ ಯಾವುದೂ ಕೂಡ ರಿಸಲ್ಟ್ ಸಿಗಲ್ಲ. ಸೊ ನೀವು ಆದಷ್ಟು ಯೂಸ್ ಮಾಡ್ತಾ ಇದ್ರೇ, ಕಂಟಿನ್ಯೂಯಸ್ಸಾಗಿ ನೀವು ಯೂಸ್ ಮಾಡ್ತಾ ಬಂದರೆ ನಿಮಗೆ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಇದಿಷ್ಟು ನಾನು ಯೂಸ್ ಮಾಡ್ತಾ ಇರುವಂಥ ಪ್ರಾಡಕ್ಟ್ಸು. ನಾನು ಮಾರ್ನಿಂಗ್ ಫೇಸ್ ವಾಶ್ ಫೇಸ್ ವಾಶಿಂದ ಹಿಡಿದು ಸನ್ಸ್ಕ್ರೀನ್ವರೆಗೂ ನಾನು ಯೂಸ್ ಮಾಡೇ ಮಾಡ್ತೀನಿ. ಸ ಸ್ಕಿನ್ ಕೇರ್ ಇನ್ನೂ ಯಾರೆಲ್ಲ ಸ್ಟಾರ್ಟ್ ಮಾಡಿಲ್ಲ, ಆದಷ್ಟು ಮಾಡಿ. ನಿಮಗೇನಾದರೂ ಇದ್ರದ್ದು ಪ್ರೈಸ್ ಏನಾದರೂ ಜಾಸ್ತಿ ಆಯಿತು ಅಂತ ಅನ್ಸಿದ್ರೆ, ನಾನು ಆಗಲೇ ಹೇಳ್ದಂಗೆ ವಿಶ್ ಲಿಸ್ಟಿಗೆ ಹಾಕ್ಕೊಂಡು ನಿಮ್ಗೆ ಯಾವುದಾದ್ರೂ ಆಫರ್ ನಡಿ ಆಲ್ಮೋಸ್ಟ್ ಎಲ್ಲದರಲ್ಲೂ ಆಫರ್ ನಡೀತಾನೇ ಇರುತ್ತೆ. ಸಂಡೇ ಡೀಲ್ಸ್ ಅಂತ ಬರುತ್ತೆ, ಹಾಗೆ fifty percent off, ninety percent off ಅಂತ ಬಂದೇ ಬಂದೇ ಬರುತ್ತೆ. ಸೊ ಆವಾಗ ನೀವು ಬೈ ಮಾಡ್ಬೋದು, ಪೂರ್ತಿ ಅಮೌಂಟ್ ಕಟ್ಟಲೇಬೇಕು ಅಂತ ಏನಿಲ್ಲ. ಸೊ ಆ ಥರ ಫಿಫ್ಟಿ ಪರ್ಸೆಂಟ್ ಆ ಥರ ಆಫ್ ಇದ್ದಾಗ ನೀವು ತೊಗೋಬೋದು. ನಾನು ಕೂಡ ವಿಶ್ ಲಿಸ್ಟಿಗೆ ಹಾಕ್ಕೊಂಡು ಯಾವಾಗ ಆಫರ್ ಇರುತ್ತೆ ಅಂತ ನೋಡಿ ನಾನು ತರಿಸ್ಕೋತೀನಿ. ಅಂದರೆ ಈಗ ಒಂದು ಪ್ರಾಡಕ್ಟ್ ಇನ್ನೇನು ಖಾಲಿ ಆಗ್ತಿದೆ ಅನ್ನೋ ಮುಂಚೆನೇ ನಾನು ತಂದಿಟ್ಕೋತೀನಿ. ಇದಿಷ್ಟು ಬಂದು ಕಾಂಬಿನೇಷನ್ ಮತ್ತು ಆಯ್ಲಿ ಸ್ಕಿನ್ ಅವ್ರಿಗೆ ನಾನು ಪ್ರಾಡಕ್ಟ್ಸ್ನ ತೋರಿಸಿದ್ದೀನಿ. ಸೊ ನಿಮ್ಗಳ್ಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನೆಕ್ಸ್ಟು ನಿಮಗೆ ಯಾವ ಸ್ಕಿನ್ ಬಗ್ಗೆ ಪ್ರಾಡಕ್ಟ್ಸ್ನ ಹೇಳ್ಬೇಕು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಹೇಳ್ತೀನಿ. ಸೊ ಈ ಒಂದು ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you for watching my video. Bye bye.